ಸ್ನೇಹಿತರೆ ನಮಸ್ಕಾರ. ನಾನು ನಿಮ್ಮ Prashanth P R S, Human Rights News ಕನ್ನಡಕ್ಕೆ ಎಲ್ಲ ನಮ್ಮ ವೀಕ್ಷಕರಿಗೆ ಆತ್ಮೀಯ ಪ್ರೀತಿಪೂರ್ವಕ ಸ್ವಾಗತ. ಸ್ನೇಹಿತರೆ, ಸಾಕಷ್ಟು ದಿನಗಳಿಂದ ನಾನು ಈ ಸೌಜನ್ಯಕ್ಕೆ ಸಂಬಂಧಪಟ್ಟ ಸುದ್ದಿಯನ್ನು ಮಾಡಲಿಲ್ಲ. ಯಾಕಂದರೆ ಏನಾಗ್ತಾ ಇದೆ, ಈ ಹಿನ್ನೆಲೆಯಲ್ಲಿ ಏನೆಲ್ಲ ನಡೀತಾ ಇದೆ ಎನ್ನುವಂಥದ್ದು ನೋಡಬೇಕು ಅನ್ನುವಂಥ ಒಂದು ಆಸಕ್ತಿಯಿಂದ ಸೂಕ್ಷ್ಮವಾಗಿ ಅದನ್ನು ಗಮನಿಸ್ತಾ ಬರ್ತಾ ಇದ್ದೆ. ಆದರೆ ಇಲ್ಲೊಂದು ಮಿರೇಕಲ್ ನಡೆದಿದೆ. ಒಬ್ಬ ಅಪರಿಚಿತ ವ್ಯಕ್ತಿ, ಅನಾಮಧೇಯ ವ್ಯಕ್ತಿ ಬಂದು ಎಸ್ ಪಿ ಕಚೇರಿ ಮತ್ತು ಧರ್ಮಸ್ಥಳಕ್ಕೆ ಎಸ್ ಪಿ ಕಚೇರಿ ಮತ್ತು ಏನು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನು ಕೊಟ್ಟಿದ್ದಾನೆ. ಅದ ಅದೇ ಪ್ರಕಾರವಾಗಿ ಬೆಳ್ತಂಗಡಿ ನ್ಯಾಯಾಲಯ ಅದಕ್ಕೆ ಸಂಬಂಧಪಟ್ಟ F I R ಅನ್ನು ದಾಖಲು ಮಾಡಲು ಆದೇಶ ನೀಡಿ, ಅದಕ್ಕೆ ಸಂಬಂಧಪಟ್ಟ ಈಗಿನ ಬಿ ಎನ್ ಎಸ್ ಕಾಯ್ದೆ ಅಡಿಯಲ್ಲಿ ನ್ಯಾಯಾಲಯದ ಮುಂದೆ ಆತ ಹೇಳಿಕೆಯನ್ನು ಸಹ ದಾಖಲಿಸಿದ್ದಾನೆ. ಇಷ್ಟೆಲ್ಲ ಆಗಿದೆ. ಇದೊಂದು ಒಳ್ಳೆ ಬೆಳವಣಿಗೆ. ಇನ್ನೇನು ಹೂತಿಟ್ಟಂತ ಶವಗಳು, ಎಷ್ಟು ಶವಗಳು, ಆ ಸತ್ಯ ಸತ್ಯತೆ ಇನ್ನೇನು ಗೊತ್ತಾಗಬೇಕು, ಅದ್ರ ಬಗ್ಗೆ ಇನ್ನು ಅರಿಬೇಕು. ಪೊಲೀಸ್ ಇಲಾಖೆ ಅದಕ್ಕೆ ಸಂಬಂಧಪಟ್ಟ ತನಿಖೆ ನಡೆಸ್ತದೆ. ಆ ನಂತರ ಪ್ರತಿಯೊಂದು ಸಾಕ್ಷ್ಯಾಧಾರಗಳು ಸಿಗುವಂಥ ಸಾಧ್ಯತೆಗಳಿದೆ. ಅದನ್ನು ಕಾದು ನೋಡಬೇಕು, ಸಮಯ ಇದೆ. ಈ ಮಧ್ಯ ದೂತ ಸಮೀರ್ ಎಂ ಡಿ ಅನ್ನುವಂಥ ಒಂದು ಪುಟ್ಟ ಹುಡುಗ ಸಾಕಷ್ಟು ಹಿಂದೆ ವಿಡಿಯೋವನ್ನು ಮಾಡ್ಕೊಂಡು ಬರ್ತಾ ಇದ್ದ. ಒಳ್ಳೊಳ್ಳೆ ವಿಡಿಯೋಗಳನ್ನು, ಒಳ್ಳೊಳ್ಳೆ ವಿಡಿಯೋ ಕಂಟೆಂಟನ್ನು ಕೊಡ್ತಾ ಬರ್ತಾ ಇದ್ದ. ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟ ಈ ಮಂತ್ರ, ತಂತ್ರ, ಮಾಯ ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ವಿಡಿಯೋವನ್ನು ಮಾಡಿದ್ದ. ಆ ಒಂದು ರೀತಿ ಮನ ಮುಟ್ಟುವಂತೆ ತುಂಬ ಸುಂದರವಾಗಿ ಎಡಿಟಿಂಗ್ ಸಹ ಮಾಡುವಂಥ ಒಂದು ಟೆಕ್ನಿಕಲ್ ಟೀಮ್ ಇರುವಂಥ ಒಂದು ಒಳ್ಳೆಯ ಒಂದು ಸುದ್ದಿಯನ್ನು ಪ್ರಸಾರ ಮಾಡ್ತಾರೆ. ಆ ಮಧ್ಯದಲ್ಲಿ ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟು ಒಂದು ಸುದ್ದಿಯನ್ನು ಮಾಡ್ತಾರೆ. ಆ ಸುದ್ದಿ ಕೋಟ್ಯಾಂತರ ಜನದ ಜನರ ಮನೆ ತಲುಪ್ತದೆ. ಕೋಟ್ಯಾಂತರ ಜನ, ಕೋಟ್ಯಾಂತರ ಒಂದು ಮೂರು ಕೋಟಿಗೆ ಮೇಲೆ ವ್ಯೂಸ್ ಅನ್ನು ಪಡೀತದೆ ಮೇಲೆ. ಅದ ನಂತರ ನಿಮ್ಗೆ ಏನೆಲ್ಲ ಆಗಿದೆ ಅಂತ ಗೊತ್ತಿದೆ. ಆತನ ಮೇಲೆ ಕೇಸ್ ಮಾಡಲಾಗಿ ಆತನನ್ನ ನ್ಯಾ ನ್ಯಾಯಾಲಯದಿಂದ ತಡೆ ಸಿಕ್ಕಿ ಆತ ನ್ಯಾಯಾಲಯದಿಂದ ಬಚಾವಾಗಿ ಬಂದಂಥದ್ದು ಸಹ ನಿಮ್ಗೆ ಕಂಡಿದ್ದೀರ ಹಿಂದೆ. ಆದರೆ ಈ ಅನಾಮಧೇಯ ವ್ಯಕ್ತಿ ಏನು ನ್ಯಾಯಾಲಯಕ್ಕೆ ಬಿ ಎನ್ ಎಸ್ ಕಾಯ್ದೆ ಅಡಿಯಲ್ಲಿ ಹೇಳಿಕೆಯನ್ನು ಕೊಡ್ತಾನೆ, ಆ ಹೇಳಿಕೆಯಲ್ಲೆಲ್ಲ ಏನೆಲ್ಲ ಇದೆ ಅಂತ ಈತ ಒಂದು ವಿಡಿಯೋವನ್ನು ಮಾಡ್ತಾನೆ.
ಕೆಲವರ ಹೆಸರುಗಳನ್ನು ಹೇಳ್ತಾನೆ, ಆ ಹೆಸರುಗಳನ್ನು ಉಲ್ಲೇಖ ಮಾಡ್ತಾನೆ. ಅದರ ಅಗತ್ಯ ಇರಲಿಲ್ಲ, ಯಾಕಂದರೆ ಈಗ ಹೆಸರುಗಳನ್ನು ಹೇಳುವಂಥ ಅಗತ್ಯ ಇಲ್ಲ. ಯಾಕಂದರೆ ಸಾಕಷ್ಟು ನ್ಯಾಯಾಲಯಗಳ ಸ್ಟೇ ಇದೆ, ಸಾಕಷ್ಟು ನ್ಯಾಯಾಲಯಗಳ ನ್ಯಾಯಾಲಯಗಳ ನಿರ್ಬಂಧನಗಳಿದೆ, ಸಾಕಷ್ಟು ಪ್ರಕರಣಗಳು ದಾಖಲಾಗ್ತಾ ಇರೋ ಹಿನ್ನೆಲೆಯಲ್ಲಿ. ಯಾಕಂದರೆ ನಮಗೆ ಸಮೀರ್ ಬಗ್ಗೆ ಪ್ರೀತಿ, ಯಾಕಂದರೆ ಇಂಥ ಒಂದು ದೊಡ್ಡ ಹೋರಾಟದಲ್ಲಿ ಬಂದು ಸಿಲುಕೊಂಡು ಆ ಆ ಹೋರಾಟದಿಂದ ಒಂದು ಒಳ್ಳೆ ಸುದ್ದಿಯನ್ನು ಮಾಡ್ತಾ ಇರುವಂಥ ಹುಡುಗ. ಎಷ್ಟೋ ನಮ್ಮ ಕನ್ನಡದ ಮಾಧ್ಯಮಗಳು ಹೆದರಿ ಮೂಲೆಗೆ ಕೂತ್ಕೊಂಡಿವೆ. ಅಂಥ ಸಂದರ್ಭದಲ್ಲಿ ಈತ ವಿಡಿಯೋ ಮಾಡ್ತಾ ಇರೋದು ತುಂಬ ಸಂತೋಷದ ಒಂದು ವಿಷಯ. ಆದರೆ ಕಾನೂನು ಚೌಕಟ್ಟಿನಲ್ಲಿ ಒಂದು ಪತ್ರಿಕೋದ್ಯಮಕ್ಕೆ ಒಂದು ಭಾಷೆ ಇದೆ, ಆ ಭಾಷೆಯನ್ನು ತಿಳಿದುಕೊಂಡು ಮಾಡಬೇಕಾಗತ್ತೆ. ಯಾಕಂದರೆ ನಾವು ಇಲ್ಲಿ ಏನು ಅವರ ಹೆಸರುಗಳನ್ನು ಹೇಳ್ದಿದ್ರು, ಅವರ ಯಾವುದೇ ಥರದ ಪ್ರಸ್ತಾಪವನ್ನು ಮಾಡದೇ ಇದ್ರು ಪ್ರಕರಣವನ್ನು ದಾಖಲಿಸುವಂಥ ಒಂದು ಚಾಣಕ್ಯತನ ಅವರಲ್ಲಿರುವಂಥ ವ್ಯಕ್ತಿಗಳು. ಅದಕ್ಕೆ ಅದು ನ್ಯಾಯಾಲಯದಲ್ಲಿ ನಿಲ್ಲದೇ ಇರಲಿ, ಅದು ಮುಂದಿದ್ದು. ಆದರೆ ಆ ಪ್ರಕರಣವನ್ನು ದಾಖಲಿಸಿ ತೊಂದರೆ ಕೊಡೋಗಂತೂ ಆಗ್ತದೆ ಅನ್ನುವಂಥ ಮನಸ್ಥಿತಿಯನ್ನು ಇಟ್ಟುಕೊಂಡ ವ್ಯಕ್ತಿಗಳು. ಹಾಗಾಗಿ ದೂತ ಸಮೀರ್ ಅವರು ಇದನ್ನು ತಿಳ್ಕೊಳ್ಬೇಕಿತ್ತು. ಈಗಾಗಲೇ ಅವರಿಗೆ ಅನುಭವ ಇದೆ, ದೊಡ್ಡ ದೊಡ್ಡ ವಕೀಲರು ಇವರು ಹಿಂದೆ ಇರಬಹುದು. ಆದರೆ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಬೇಕು. ಮತ್ತೆ ಎಲ್ಲ ಮಾಹಿತಿಗಳು ಹೇಗೆ ಸಿಕ್ತು ಅವರಿಗೆ? ನ್ಯಾಯಾಲಯದಲ್ಲಿ ಆಗಿದ್ದು, ನ್ಯಾಯಾಧೀಶರ ಮುಂದೆ ಆಗಿದ್ದು, ಅವರ ವಕೀಲರಿಗೂ ಸಹ ಗೊತ್ತಿಲ್ಲ, ವಕೀಲರನ್ನು ಸಹ ಒಳಗಡೆ ನ್ಯಾಯಾಲಯ ಅವಕಾಶ ಕೊಟ್ಟಿಲ್ಲ. ಅವನು ಅವಿದ್ಯಾವಂತ ಇದ್ದಾನೆ, ಅವನಿಗೆ ಗೊತ್ತಾಗೋದಿಲ್ಲ ಅಂತ ನ್ಯಾಯಾಲಯದ ಮುಂದೆ ಆ ವಕೀಲರು, ಅನಾಮಧೇಯ ವ್ಯಕ್ತಿ ವ್ಯಕ್ತಿಯ ವಕೀಲರು ರಿಕ್ವೆಸ್ಟ್ ಮಾಡಿದ್ರು ಸಹ ನ್ಯಾಯಾಧೀಶರು ಅವರನ್ನ ಒಳಗೆ ಬಿಟ್ಕೊಂಡಿಲ್ಲ. ಅಂಥ ಸಂದರ್ಭದಲ್ಲಿ ಇವರು ಯಾರ ಹೆಸರನ್ನ ಹೊರಗೆ ತೆಗೆದಿದ್ದಾರೆ, ಯಾರ ಹೆಸರನ್ನ ಇವರು ಹೇಳಿದ್ದಾರೆ ಅಂತ ಇವರಿಗೆ ಹೇಗೆ ಗೊತ್ತು? ಅದನ್ನೆಲ್ಲ ಅದೊಂದು ಒಂದು ಗೌಪ್ಯತೆಯ ವಿಷಯ. ಅದನ್ನೆಲ್ಲ ಹೊರಗೆ ಹೇಳುವಂಥದ್ದು ಇವರಿಗೆ ಗೊತ್ತಿದ್ರು, ಅದು ಯಾವುದೋ ಮೂಲದಿಂದ ಗೊತ್ತಾಗಿದ್ರು ಅದನ್ನು ಹೇಳುವಂಥದ್ದು ಆ, ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರಶ್ನೆ. ಆದರೆ ತಪ್ಪಂತ ಹೇಳ್ತಾ ಇಲ್ಲ. ಆ ಸುದ್ದಿಯನ್ನು ಮೂಡಿಸುವ ಭರದಲ್ಲಿ, ಆ ಒಂದು ಇದನ್ನು ಮೂಡಿಸುವಂಥ ಭರದಲ್ಲಿ ಅವರು ಮಾಡಿರ್ಬೋದು, ಅಥವಾ ಮಾರ್ಗದರ್ಶನ ಮಾಡಿದವರ ಕೊರತೆ ಇರಬಹುದು. ಯಾರಾದರೂ ಅವರಿಗೆ ಮಾರ್ಗದರ್ಶನ ಮಾಡಿದ್ರೆ ಆ ಮಾರ್ಗದರ್ಶಕರ ಕೊರತೆ ಇರಬಹುದು. ಆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ನೋಡಿ, ಅವರು ಅವರು ಹಾದಿ ತಪ್ಪಿಸಿರ್ಬೋದು. ಆದರೆ ನೂರಕ್ಕೆ ನೂರು ಇವತ್ತು ಇಂಥ ಒಂದು ಮಾಧ್ಯಮಗಳನ್ನ ಮಾಧ್ಯಮಗಳ ಧ್ವನಿಯನ್ನು ಮುಚ್ಚಿಸ್ಲಿಕ್ಕೆ F I R ಮಾಡ್ತಾರೆ, ಚಿಕ್ಕ ಚಿಕ್ಕ ವಿಷಯಕ್ಕೆ F I R ಮಾಡ್ತಾರೆ ಅಂದ್ರೆ ಅದನ್ನು ಒಪ್ಪುವಂಥದ್ದಲ್ಲ. ಯಾಕಂದ್ರೆ ನಾವು ಸಂವಿಧಾನಾತ್ಮಕವಾದ ಭಾರತ ದೇಶದಲ್ಲಿ ನಾವೆಲ್ಲರೂ ಇದ್ದೀವಿ, ಅದನ್ನ ನಾವು ಯಾವತ್ತೂ ಮರೀಲಿಕ್ಕಾಗೋದಿಲ್ಲ. ಈಗ ಸಮೀರ್ ಎಂ ಡಿಗೆ ಆಗಿದ್ದು ನಾಳೆ ನಮ್ಗಾಗ್ತದೆ, ಇನ್ನೊಬ್ರಿಗಾಗ್ತದೆ. ಯಾಕಂದ್ರೆ ನಮ್ಮಂತೆ ಒಬ್ಬ ಒಳ್ಳೆಯ ಒಂದು ಸುದ್ದಿಯನ್ನು ಕೊಟ್ಟಂತ ಮನೆ ಮನೆಗೆ ತಲುಪಿದೆ.
ಆದರೆ ನಾವು ಕೇವಲ ಹೇಳ್ತಾ ಇರೋದು ಜಾಗ್ರತೆ. ಇನ್ನು ಮುಂದೆ ಮಾತಾಡುವ ಸುದ್ದಿಯನ್ನು ಕೊಡುವ ಆತುರದಲ್ಲಿ ನಾವೇ ಮೊದಲು, ನಮ್ಮದೇ ಮೊದಲು, ನಮ್ಮ ನಮ್ಮಲ್ಲೇ ಆ ಬರ್ತಾ ಇರೋದು ಮೊದಲು ಅನ್ನುವಂಥ ಸುದ್ದಿಯನ್ನು ಬ್ರೇಕಿಂಗ್ ನ್ಯೂಸ್ ಕೊಡುವ ಭರವಸೆಯಲ್ಲಿ, ಗಡಿಬಿಡಿಯಲ್ಲಿ ಪತ್ರಿಕೋದ್ಯಮದ ಒಂದು ರೀತಿ ನೀತಿಗಳಿರ್ತದೆ, ಅದನ್ನು ಒಂದು ಗಮನದಲ್ಲಿಟ್ಟುಕೊಂಡು ಮಾಡೋದು ಒಳ್ಳೆಯದು. ಅಲ್ಲ, ಯಾರನ್ನು ಇಲ್ಲಿ ಸಣ್ಣದಾಗಿ ತೋರಿಸುವಂಥದ್ದು ಅಥವಾ ಅವರಿಗೇನು ಗೊತ್ತಿಲ್ಲ ಅಂತದ್ದು ಅನ್ನುವಂಥ ಹೇಳುವಂಥದ್ದು ಅಲ್ಲ. ಆದರೆ ಚಿಕ್ಕ ಹುಡುಗ, ಇನ್ನು ಪ್ರಾಯ ತುಂಬ ಕಮ್ಮಿ ಇದೆ, ಅವರಿಗೆ ಅರಿವಿನ ಕೊರತೆ ಇರಬಹುದು, ಬಿಟ್ಟರೆ ಜ್ಞಾನದ ಕೊರತೆ ಇದೆ ಅಂತ ಹೇಳೋದಿಲ್ಲ, ಅರಿವಿನ ಕೊರತೆ ಇರಬಹುದು. ಆ ಅನುಭವದಿಂದ ಮುಂದೆ ಆ ವಿಚಾರಗಳು ತಿಳಿತಾ ಹೋಗ್ತದೆ. ತಪ್ಪೇ ಮಾಡದಿದ್ದ ವ್ಯಕ್ತಿ ಮೇಲೆ ಎಷ್ಟೋ ಸಲ ಈ ಥರದ್ದಾಗ್ತಾ ಇರುವಾಗ ಈ ಒಂದು ಇಷ್ಟು ಜನ ಅವರ ನ್ಯಾಯಾಲಯ ನ್ಯಾಯಾಧೀಶರ ಒಂದು ಪಂಗಡ ಕಾದುಕೊಂಡು ಕುಳಿತಿರುವಾಗ ಎಲ್ಲಿ ತಪ್ಪಾಗ್ತದೆ, ಏನು ತಪ್ಪಿದೆ, ಏನು ತಪ್ಪಾಗ್ತದೆ ಅಂತ ಹುಡುಕುವಂತ ಕೂತ್ಕೊಂಡಿರುವಾಗ ಸಮೀರ್ ಅಂತವರು ಬಲಿಯಾಗಬಾರದು ಅನ್ನುವುದು ನಮ್ಮ ಕಳಕಳಿ. ಸಮೀರ್ ಅಂತವರು ಇರಬೇಕು ಈ ಹೋರಾಟದಲ್ಲಿ. ಆ ಹೋರಾಟಕ್ಕೆ ಒಂದು ಮರುಜೀವವನ್ನು ಕೊಟ್ಟವರು ಅಂತ ಕೆಲವು ಹೋರಾಟಗಾರರ ಅಲ್ಲಿ ನಾನು ಕೇಳಿದ್ದೀನಿ. ಹಾಗಾಗಿ ಇರಬೇಕು ಅವರು. ಇನ್ನು ಮುಂದೆ ಆ ರೀತಿಯ ಸುದ್ದಿಯನ್ನು ಮಾಡುವಾಗ ಸ್ವಲ್ಪ ಹೆಸರನ್ನ ಯಾರು ತೆಗಿಬೇಕು ತೆಗಿಬಾರ್ದು ಅಂತ ನೋಡಿಕೊಂಡು ನ್ಯಾಯಾಲಯಕ್ಕೆ ಒಂದು ಗೌರವವನ್ನು ಕೊಟ್ಟು ಆ ರೀತಿ ನಡೆಸ್ಕೊಳ್ಳೋದು ಒಳ್ಳೆಯದು ಅನ್ನೋದು ನನ್ನ ಭಾವನೆ. ಆದರೆ ಯಾರು ಬಲಾತ್ಕಾರಿಗಳಿದ್ದಾರೆ ಅವರ ಎದೆಯಲ್ಲಿ ಈಗಾಗಲೇ ನಡುಕ ಶುರುವಾಗಿದೆ ಸ್ನೇಹಿತರೆ. ಅದು ಯಾರೇ ಆಗಿರ್ಬೋದು, ಇಂಥವ್ರು ಅಂತ ಹೇಳ್ತಾ ಇಲ್ಲ, ಆದರೆ ನಡುಕ ಶುರುವಾಗಿದೆ. ಈಗ ನ್ಯಾಯಾಲಯದ ಮೆಟ್ಟಿಲಲ್ಲಿದೆ ಚೆಂಡು, ಏನೆಲ್ಲ ಆಗಬೇಕು. ಹೋರಾಟಗಾರರು ಬಹಳ ಮೌನವಾಗಿದ್ದಾರೆ, ಬಹಳ ಆಶ್ಚರ್ಯ ಅನಿಸ್ತದೆ. ಯಾಕಂದರೆ ನಮ್ಮ ಹೋರಾಟಗಾರರು ನಾವು ಸಾಕಷ್ಟು ವರ್ಷಗಳಿಂದ ನೋಡ್ಕೊಂಡು ಬರ್ತಾ ಇದ್ದೀವಿ, ಇಷ್ಟು ಮೌನವಾಗಿ ಇರುವಂಥವ್ರಲ್ಲ. ಆದರೆ ಈ ಸಂದ ಈ ಸಮಯ ಬಹಳ ಮೌನವಾಗಿದ್ದಾರೆ. ನನ್ಗನ್ಸುತ್ತೆ ಆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ನ್ಯಾಯವಾದಿಗಳು ಸಾಕಷ್ಟು ಮಾರ್ಗದರ್ಶನವನ್ನು ಕೊಟ್ಟು ಅವರ ಮಾರ್ಗದರ್ಶನದಂತೆ ಇವರು ನಡೆದುಕೊಳ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಹ್ಯಾಟ್ಸೋಪ್ ಹ್ಯಾಟ್ಸೋಪ್ ಅಂತ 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 ನ್ಯಾಯವಾದಿಗಳಿಗೆ. ಯಾಕಂದ್ರೆ ಹೋರಾಟ ಒಂದು ಒಳ್ಳೆ ದಿಕ್ಕಿನಲ್ಲಿ ಹೋಗ್ತಾ ಇದೆ. ಆ ಅದಕ್ಕೂ ನಮ್ಮ ಅದಕ್ಕೂ ಹೆಚ್ಚಾಗಿ ನಮ್ಮ ಹೋರಾಟಗಾರರು ಇಷ್ಟು ಮೌನವಾಗಿ ಹೋಗ್ತಾ ಇದ್ದಾರೆ ಅಂದ್ರೆ ನನಗೂ ನಿಜವಾಗ್ಲೂ ಅದು ಒಂದು ರೀತಿಯ ಖುಷಿ ಕೊಡುವಂಥ ವಿಷಯ. ಇಷ್ಟು ತಾಳ್ಮೆ, ಎಷ್ಟು ಸಹನೆ, ಎಷ್ಟೊಂದು ಆ ನಿಧಾನಗತಿಯಲ್ಲಿ ತಾಳ್ಮೆಯಿಂದ ಕಾದ್ಕೊಂಡು ಮಾಡ್ತಾ ಇರುವಂಥ ಹೋರಾಟ ಬಹಳ ಮನಸ್ಸಿಗೆ ಖುಷಿ ಕೊಡ್ತಾ ಇದೆ. ಒಂದು ಒಳ್ಳೆ ಮಾರ್ಗದರ್ಶನವನ್ನು ಕೊಟ್ಟು ಒಂದೊಳ್ಳೆ ಈ ಏನು ಈ ಇದನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಹೋರಾಟದ ಕ್ರಾಂತಿಯಲ್ಲಿ ಇದು ಒಂದು ಮೈಲಿಗಲ್ಲು ಅಂತ ಹೇಳ್ತಾ ಇದ್ದೀನಿ. ಸಾಕಷ್ಟು ಜನ ಸಾಕಷ್ಟು ಆಕ್ರೋಶ ಮತ್ತು ಕ್ರೋಧದಿಂದ ತುಂಬಿದ್ರು ಸಹ ಈ ಒಂದು ವಿಚಾರವನ್ನ ಇಷ್ಟು ತಾಳ್ಮೆಯಿಂದ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಅದು ಖಂಡಿತವಾಗ್ಲೂ ಬಹಳ ಆಶ್ಚರ್ಯ ಮತ್ತು ಬಹಳ ಖುಷಿ ಕೊಡುವಂತ ವಿಷಯ. ಎಲ್ಲಿ ಸಹ ಪ್ರಚಾರ ಇಲ್ಲ. ಎಷ್ಟೊಂದು ಯೂಟ್ಯೂಬರ್ಗಳು, ಸಣ್ಣ ಸಣ್ಣ ಯೂಟ್ಯೂಬರ್ಗಳ ಮೇಲೆ ಕೇಸಿದೆ. ಆ, ಕುಡ್ಲ ರಾಂಪೇಜ್ ಇರ್ಬೋದು, ಸಂಚಾರಿ ಸ್ಟುಡಿಯೋ ಇರ್ಬೋದು, ಆದಿತ್ಯ ಕಿರಣ್ ಇರ್ಬೋದು, ಇನ್ನು ಹಲವಾರು ಹೆಸರು ನೆನಪಾಗ್ತಾ ಇಲ್ಲ, ಹಲವಾರು. ಈಗ ಇತ್ತೀಚೆಗೆ ತಾನೇ ಈ ದಿನ ಡಾಟ್ ಕಾಮ್, ಎಲ್ಲಾದರೂ ನನಗೆ ಹೆಸರು ತಪ್ಪಿ ಹೋಗಿದ್ರೆ ಬೇಜಾರು ಮಾಡಬೇಡಿ, ಯಾಕಂದರೆ ಸಾಕಷ್ಟು ಹೆಸರಿದೆ, ನನಗೆ ಈ ಕ್ಷಣಕ್ಕೆ ನೆನಪು ಬರ್ತಾ ಇಲ್ಲ, ನೆನಪಿರೋದನ್ನು ಹೇಳಿದೆ. ಹಾಗೆ ನಮ್ಮದು ಸಹ ಹಲವಾರು ಮಾಧ್ಯಮಗಳು ಈಗ ಮೈನ್ ಮಾಧ್ಯಮ ಅವ್ರದ್ದು ದೊಡ್ಡ ದೊಡ್ಡ ಚಾನಲ್ಗಳು ಬಂದಾಗಿದೆ. ಬೇರೆ ಬೇರೆ ಚಾನಲ್ಗಳು ಮಾಡಿದ್ರು ಬೇರೆ ಬೇರೆ ತೊಡಕು, ಕಾನೂನು ತೊಡಕುಗಳಿಗೆ ಸಿಲುಕಿ ಹೀಗಾಗಿದೆ. ಆದರೆ ಅದು ಖಂಡಿತವಾಗೂ ಮುಂದಿನ ದಿನಗಳಲ್ಲಿ ತೆರೆದುಕೊಳ್ಳುತ್ತೆ, ಓಪನ್ ಆಗುತ್ತೆ, ಅದಕ್ಕೇನು ಚಿಂತೆ ಇಲ್ಲ. ಆದರೆ ಎಷ್ಟೋ ಮಾಧ್ಯಮಗಳಿವೆ ಈಗ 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 ಕೆಲವೊಂದು ಹೊಸ ಹೊಸ ಮಾಧ್ಯಮಗಳು ಸಹ ಬರ್ತಾ ಇವೆ. ಅವೆಲ್ಲ ಮುನ್ನೆಲೆಯಲ್ಲಿ ನಿಂತ್ಕೊಂಡು ಭಾಳ ಅವರಿಗೆ ಅವಕ್ಕೆ ಬಹಳ ಕೆಲಸ ಮಾಡುವಂಥ ಒಂದು ಇದು ಸಿಗ್ತಾ ಇದೆ. ಅವಕ್ಕೆ ಎಲ್ಲಿಂದ ವಿಚಾರಗಳು ಸಿಗ್ತಾ ಇದೆಯೋ, ಈ ಹಳೆಯಲ್ಲಿ ಕೆಲಸ ಮಾಡ್ತಾ ಇರೋ ಮಾಧ್ಯಮಗಳಿಗಿಂತ ವೇಗವಾಗಿ ಅವುಗಳಿಗೆ ಸುತ್ತಿ ಮುಟ್ತಾ ಇದೆ. ಬಹಳ ವೇಗವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಂತೋಷ ತರುವಂಥ ವಿಷಯವೇ. ಯಾರಾದರೂ ಮಾಡಬೇಕು, ಅವರೇ ಮಾಡಬೇಕು, ಇವರು ಮಾಡಬೇಕಂತ ಇಲ್ಲ. ಇಲ್ಲಿ ನ್ಯಾಯ ಬೇಕಾಗಿದ್ದು ಸೌಜನ್ಯಳಿಗೆ ನ್ಯಾಯ, ನ್ಯಾಯ ಸಿಗಬೇಕಾಗಿದ್ದು ಸೌಜನ್ಯಳಿಗೆ ನ್ಯಾಯ. ಆ ಸೌಜನ್ಯ ನ್ಯಾಯಕ್ಕೋಸ್ಕರ ಯಾರು ಬಂದ್ರೂ ಖುಷಿನೇ ಇರಲಿ. ಆ ಬಹಳ ವೇಗವಾಗಿ ಆ ಒಂದು ಸುದ್ದಿಯನ್ನು ಮನೆಗೆ ತಲುಪಿಸುವಂಥ ಚಾನಲ್, ಈ ಹೊಸ ಹೊಸ ಚಾನಲ್ಗಳು ಸಹ ಬಂದಿವೆ. ಆ ಹಿಂದೆ ಇದ್ದಂಥ ಚಾನಲ್ಗಳು ಸಹ ಮಾಡ್ತಾ ಇದ್ವು. ಈ ಯಾರೂ ಸಹ ಈ ಮಾಧ್ಯಮಗಳನ್ನು ಕಂಟ್ರೋಲ್ ಮಾಡ್ಲಿಕ್ಕಾಗ್ತಿಲ್ಲ. ಆದರೆ ಮೈನ್ ಸ್ಟ್ರೀಮ್ ಮಾಧ್ಯಮ ಮಾತ್ರ ಬಾಯಿ ಮುಚ್ಕೊಂಡಿವೆ. ಇಷ್ಟೆಲ್ಲ ವಿಚಾರ ಆಗ್ತಾ ಇದ್ರು, ಇಷ್ಟೆಲ್ಲ ಇದು ಮಾಡ್ತಾ ಇದ್ರು, ಕನ್ನಡದ ಮಾಧ್ಯಮಗಳು ಎಲ್ಲಾಗಿದೆ? ಇಂಟರ್ನ್ಯಾಷನಲ್ ನ್ಯಾಷನಲ್ ಮಾಧ್ಯಮಗಳೆಲ್ಲ ಸುದ್ದಿ ಮಾಡ್ತಾ ಇವೆ, ಆದರೆ ಕನ್ನಡದ ಮಾಧ್ಯಮ ಯಾಕೆ ಸುದ್ದಿ ಮಾಡ್ತಾ ಇಲ್ಲ ಅನ್ನೋದೇ ಆಶ್ಚರ್ಯ ಆಗಿದೆ. ಏನೇ ಆಗಲಿ, ಈ ಹೋರಾಟಕ್ಕೆ ಜಯ ಸಿಗ್ಲಿ. ಸ್ನೇಹಿತರೆ, ನಮ್ಮ ಚಾನಲ್ ತಡವಾಗಿ ಸುದ್ದಿ ಬಂದಿದ್ದಕ್ಕೆ ಕ್ಷಮೆ ಯಾಚಿಸ್ತಾ, ಇನ್ನೂ ಸಹ ಬೇಕಾದಷ್ಟು ಸುದ್ದಿಗಳನ್ನು ನಿಮ್ಮ ಮುಂದೆ ತಂದಿಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಅಭಿಪ್ರಾಯವನ್ನು ಹಂಚಿಕೊಟ್ಟಿದ್ದೀನಿ, ಇದು ನನ್ನ ಭಾವನೆಯಷ್ಟೇ ಅಂತ ಹೇಳ್ತಾ ಎಲ್ರಿಗೂ ಪ್ರೀತಿಪೂರ್ವಕವಾದ ಧನ್ಯವಾದಗಳು. Human Rights News World Kannada ವೀಕ್ಷಕರಿಗೆ ಎಲ್ಲರಿಗೂ ಪ್ರೀತಿಪೂರ್ವಕವಾದ ಧನ್ಯವಾದಗಳು. ಮನೆ ಮನೆಗೆ ಈ ವಿಡಿಯೋವನ್ನು ತಲುಪಿಸಬೇಕಾಗಿ ನಿಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೀನಿ. ನಮಸ್ತೆ.